ಸಂಕ್ರಾಂತಿ ಕಳೀಲಿ, ಸುಖಾಂತಿ ಆಗುತ್ತದೆ ಅಂತ.
ಕಳಿಬೇಕು.
ಒಟ್ಟು ರಾಜಕಾರಣವೇ ಒಳ್ಳೇದಾಗಬೇಕು. ವೈಯಕ್ತಿಕ ನಾನು ಹೇಳಲ್ಲ, ಇಲ್ಲಿವರೆಗೆ ಹೇಳಿಲ್ಲ, ಹೇಳಲ್ಲ. ರಾಜ ದೇಶದ ರಾಜಕಾರಣಕ್ಕೆ ಒಳ್ಳೇದಾಗಬೇಕು. ಬಡ್ಜೆಟ್ವರೆಗೂ ಅವಕಾಶ ಇದೆ. ಸರ್ವ ಮನುಕುಲದ ಸತ್ತು ಆಂಜನೇಯ ಕನ್ನಡಿಗ ಹೇಳಿದ್ನಲ್ಲ, ಕನ್ನಡದ ಜಗತ್ತಿನಾದ್ಯಂತ ಪ್ರಭಾವಿತವಾದ ದೇವರು ಅಂದರೆ ಆಂಜನೇಯ, ಶಕ್ತಿಶಾಲಿ, ಎಲ್ಲ ಸಮಾಜಕ್ಕೂ ಎಲ್ಲ ವರ್ಗಕ್ಕೂ ಬೇಕಾಗಿರ್ತಕ್ಕಂಥವ್ರು. ಆ ದೇಶದಲ್ಲಿ ಇವತ್ತು ಹೇಳ್ತಿ ಅಂದರೆ ನೀವು ಹೇಳಿದಾಗ ಒಳ್ಳೆ ದಿನ ಕಾಣಲಿ ಅಂತ ಹೇಳ್ತೀನಿ. ನಾನು ಎರಡನೇ ತಾರೀಕು ಗುರುತಾಗ್ಸಿದ್ರು ಪಲ್ಲೆ ನಿನ್ನೆ ಒಂದು ನಾಲ್ಕೈದು ಜನ ಬಂದರು. ನಿನ್ನೆ ಬೆಳಗಾವಿ ಇದು ಬಂದು ಅಲ್ಲಿಂದ ಕೂತಿದ್ದ, ನಾಳೆ ಈ ಥರಪ್ಪ ಅಂದೆ. ಆಮೇಲೆ ಡ್ರೈವರ್ ಕಳಿಸಿ ನಾಳೆ ಹೋಗೋಕೆ ಹೋದೆ.
ಇಲ್ಲ, ಬ- ತುಂಬಾ ಸಂತೋಷ ಆಯ್ತು ಬುದ್ಧಿ. ನಮ್ಮ ಭಾಗದ ಭಕ್ತಾದಿಗಳಿಗೆ ತಮ್ಮನ್ನು ನೋಡಿ ದೇವ್ರ ನೋಡಿದಷ್ಟೇ ಸಂತೋಷ ಆಯ್ತು ಬುದ್ಧಿ.
ಸುತ್ತಮುತ್ತಲಲ್ಲಿಯವರೆಲ್ಲ.
ಬಹಳ ಸಂತೋಷ ಪಟ್ರು ಬುದ್ಧಿ.
ಒಳ್ಳೇದಾಗಲಿ.